ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕೇಸ್ನಲ್ಲಿ ಮತ್ತೆ ಶಾಕ್ ಒಂದು ಬಂದ್ಬಿಟ್ಟಿದೆ. ಪೆನ್ಡ್ರೈವ್ ಹಂಚಿದವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗ್ತಿದ್ದಾರೆ. 2 ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಸ್ಐಟಿ ನಿರ್ಧಾರವನ್ನು ಮಾಡಿದೆ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೊಂದು ಶಾಕ್ ಈಗ ಎದುರಾಗಿದೆ. ಪೆನ್ಡ್ರೈವ್ ಅನ್ನ ಹಂಚಿದವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದ್ದಾರೆ. 2 ವಾರದಲ್ಲಿ ಈ ಸಂಬಂಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಸ್ಐಟಿ ನಿರ್ಧಾರ ಮಾಡಿದೆ. ಪೆನ್ಡ್ರೈವ್ ಹಂಚಿಕೆ ವಿಚಾರದಲ್ಲಿ ದಾಖಲಾಗಿದ್ದಂತ 5 ಪ್ರಕರಣಗಳು, ಈಗಾಗಲೇ 100ಕ್ಕೂ ಹೆಚ್ಚು ಲ್ಯಾಪ್ಟಾಪ್, ಮೊಬೈಲ್, ಹಲವಾರು ಪೆನ್ಡ್ರೈವ್ಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಗಾಗಿ ಆ ವಿಚಾರವಾಗಿಯೂ ಕೂಡ ಕ್ರಮಕ್ಕೆ ಮುಂದಾಗಿದ್ದಾರೆ. 5 ಕೇಸ್ಗಳಿದೆ. ಪೆನ್ಡ್ರೈವ್ ಹಂಚಿಕೆಯಾಗಿತ್ತಲ್ಲ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗ್ತಿತ್ತು ಆಗ. ಬಟ್ ಈಗ ಆ ಪ್ರಕರಣ ಏನಿತ್ತು, ಅವರೇ ದೋಷಿ, ಅಪರಾಧಿ ಅನ್ನೋದಾಗಿ ಘನ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಟ್ಟಿದೆ. ಅದ್ರ ಜೊತೆಯಲ್ಲಿ ಆ ಪೆನ್ಡ್ರೈವ್ ಅನ್ನ ಹಾಸನದ ಬೀದಿ ಬೀದಿಯಲ್ಲ ಸದ್ದು ಮಾಡಿತ್ತು. ಅದೆಷ್ಟೋ ಹೆಣ್ಣು ಮಕ್ಕಳ ವಿಚಾರ, ಮಾನದ ಪ್ರಶ್ನೆ. ಆ ವಿಚಾರದಲ್ಲಿ ಆಟ ಆಡಿದ ಯಾರು? ಫಸ್ಟ್ ಆಫ್ ಆಲ್ ಅಂಥದ್ದೊಂದು ಹೇಯ ಕೃತ್ಯ ಮಾಡಿದ್ದು ತಪ್ಪು, ಅದೀಗ ಸಾಬೀತಾಗಿದೆ. ಜೊತೆಯಲ್ಲಿ ಅದನ್ನ ಗಲ್ಲಿ ಗಲ್ಲಿಯಲ್ಲಿ ಬಿಸಾಕಿದ್ದು, ಯಾರ್ಯಾರ ಮೊಬೈಲ್ನಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿರೋದು, ಆ ವಿಚಾರವಾಗಿ ಅದರಲ್ಲೂ ಕೂಡ ಈಗಾಗಲೇ 100ಕ್ಕೂ ಹೆಚ್ಚು ಲ್ಯಾಪ್ಟಾಪ್, ಮೊಬೈಲು, ಇತರ ಸಿಸ್ಟಮ್ಸ್ಗಳಲ್ಲಿ ಇರೋದನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪೆನ್ಡ್ರೈವ್ಗಳನ್ನ ಹಂಚಿದ್ರಲ್ಲ, ಇದರಲ್ಲೂ ಕೂಡ ತಮ್ಮದೇ ಆದಂತ ಆಟ ಆಡ್ತಿದ್ರು, ಯಾರು ಷಡ್ಯಂತ್ರ ಮಾಡಿದ್ರು ಅಥವಾ ರಾಜಕೀಯವಾಗಿ ಇದನ್ನ ಬಳಸ್ಕೊಂಡ್ರು, ಮತ್ತೊಂದು ಮಗದೊಂದು. ಒಟ್ನಲ್ಲಿ ಹೆಣ್ಣು ಮಕ್ಕಳ ವಿಚಾರವಾಗಿ ಬಹಳ ಸೂಕ್ಷ್ಮವಾಗಿರುವಂತ ಕೇಸ್ನಲ್ಲಿ ಯಾರ್ಯಾರಿದ್ರು, ಅದನ್ನ ಯಾರು ಹಂಚಿದ್ರಲ್ಲ ಅವ್ರಿಗೂ ಕೂಡ ಈಗ ಬಿಸಿ ಮುಟ್ತಾ ಇದೆ. 2 ವಾರದಲ್ಲಿ ಈ ಸಂಬಂಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಸೋದಕ್ಕೆ ಎಸ್ಐಟಿ ನಿರ್ಧಾರ ಮಾಡಿದೆ. ಪೆನ್ಡ್ರೈವ್ ಹಂಚಿಕೆ ವಿಚಾರದಲ್ಲಿ 5 ಕೇಸ್ಗಳನ್ನ ದಾಖಲು ಮಾಡ್ಕೊಂಡಿದ್ರು. ಯಾರಿದನ್ನ ಹಂಚಿದ್ರು, ಎಲ್ಲಿ ಬಂತು, ಯಾವ ಮೂಲ, ಯಾಕೆ ಮಾಡಿದ್ರು, ಎಲ್ಲೆಲ್ಲಿ ಇದನ್ನ ಹಾಕಿದ್ರು, ಸೋಷಿಯಲ್ ಮೀಡಿಯಾ ಇರ್ಬೋದು, ಇತರ ಭಾಗದಲ್ಲಿ ಹಾಸನದಲ್ಲೂ ಕೂಡ ಅದನ್ನ ಬೇರೆ ಬೇರೆ ಭಾಗದಲ್ಲಿ ಜನರಿಗೆ ಸಿಗುವ ಹಾಗೆ ಮಾಡಿದ್ರು. ಬಹಳಷ್ಟು ಸೆನ್ಸಿಟಿವ್ ವಿಚಾರ ಇದೆ, ಹೆಣ್ಣು ಮಕ್ಕಳ ಮಾನ ಪ್ರಾಣದ ವಿಚಾರ ಅದು. ಅದರಲ್ಲೂ ಕೂಡ ಇಂಥ ದುಷ್ಕೃತ್ಯವನ್ನ ಮಾಡಿದವ್ರಿಗೆ ಸರ್ಕಾರ ಬಿಸಿ ಮುಟ್ಟಿಸ್ತಾ ಇದೆ. ಈಗಾಗಲೇ ಅವೆಲ್ಲವನ್ನ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾವ್ಯಾವ ಲ್ಯಾಪ್ಟಾಪ್ಗಳಲ್ಲಿತ್ತು, ಸಿಸ್ಟಮ್ಸ್ಗಳಲ್ಲಿತ್ತು, ಪೆನ್ಡ್ರೈವ್ಗಳು ಏನೇನಿತ್ತು. ಈ ನಿಟ್ಟಿನಲ್ಲಿ ಈಗ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಪ್ರಕಟ ಆಗ್ತಿದ್ದಂತೆ ಈ ಪೆನ್ಡ್ರೈವ್ ಅನ್ನ ಹಂಚಿದ ಯಾರು ಅಂತದ್ ಬೇಕಲ್ಲ, ಆ ನಿಟ್ಟಿನಲ್ಲಿ ಈ ಹಿಂದೆನೇ ಕೇಸ್ ದಾಖಲಾಗಿತ್ತು. ಆ ಸಂಬಂಧ ಇನ್ನೊಂದು 2 ವಾರದಲ್ಲಿ ಸಂಕ್ಷಿಪ್ತವಾಗಿ ಆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
100ಕ್ಕೂ ಹೆಚ್ಚು ಲ್ಯಾಪ್ಟಾಪ್ ಅನ್ನ ವಶಕ್ಕೆ ಪಡ್ಕೊಂತಾರೆ. ಮೊಬೈಲು, ಹಲವಾರು ಪೆನ್ ಡ್ರೈವ್ಗಳನ್ನ ಪೊಲೀಸರು ತಮ್ಮ ವಶಕ್ಕೆ ಇಟ್ಕೊಂಡಿದ್ದಾರೆ. ಯಾರು ಹಂಚಿದ್ರು, ಎಲ್ಲಿ ಸಿಕ್ತು, ಅದು ಯಾರು ಯಾರಿಗೆ ಕಳಿಸಿದ್ರು, ಹೇಗಾಯ್ತು, ಅಥವಾ ಅದರದ್ದೇ ಆದಂಥ ವ್ಯವಸ್ಥಿತವಾಗಿ ಏನಾದರೂ ಷಡ್ಯಂತ್ರಗಳು ನಡೆದಿತ್ತಾ, ಅದರ ರೂವಾರಿ ಯಾರು, ಯಾವ ಉದ್ದೇಶದಿಂದ ಅದನ್ನ ಮಾಡಿದ್ರು, ರಾಜಕೀಯ ಪ್ರೇರಿತವಾಗಿತ್ತಾ ಅಥವಾ ಪರ್ಸನಲ್ ಅಜೆಂಡಾಗಳನ್ನೇನಾದರೂ ಹೊಂದಿದ್ರಾ, ಹೀಗೆ ಹಲವು ಆಯಾಮಗಳಲ್ಲಿ ಪೊಲೀಸರು ತನಿಖೆಗೆ ಮುಂದಾಗಿದ್ದಾರೆ.